ವಾಹನ ಸವಾರರಿಗೆ ನರಕವಾಗಿದ್ದ ರೈಲ್ವೆ ಗೊಲ್ಲಹಳ್ಳಿ ರಸ್ತೆಗೆ ತಾತ್ಕಾಲಿಕ ಮುಕ್ತಿ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಾಜ್ಯ ಹೆದ್ದಾರಿ ಎಪ್ಪತ್ನಾಲ್ಕರ ನೆಲಮಂಗಲ ದೊಡ್ಡಬಳ್ಳಾಪುರ ರಸ್ತೆಯಲ್ಲಿ ಡಾಮರೀಕರಣ ಕಾಮಗಾರಿಗೆ ನೆಲಮಂಗಲ ಜನಪ್ರಿಯ ಶಾಸಕ ಎನ್ ಶ್ರೀನಿವಾಸ್ ಮತ್ತು ಗಣ್ಯ ವ್ಯಕ್ತಿಗಳು ಸೇರಿ ಕಾಮಗಾರಿಗೆ ಚಾಲನೆ ನೀಡಿ ವಾಹನ ಸವಾರರಿಗೆ ನರಕವಾಗಿದ್ದ ರಸ್ತೆಯನ್ನು ತಾತ್ಕಾಲಿಕವಾಗಿ ಮುಕ್ತಿ ನೀಡಿದ್ದಾರೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್, ಗೊಂದಲ ಸೃಷ್ಟಿ ಮಾಡುತ್ತಿರುವ ಬಗ್ಗೆ ನಾನು ಮಾತನಾಡಲು ಆಗುವುದಿಲ್ಲ. ನನ್ನ ಅಭಿವೃದ್ಧಿ ಕಾರ್ಯ ಅವರಿಗೆ ಉತ್ತರ ನೀಡುತ್ತಿದೆ. ಏನಾದರೂ ಮಾಡಿ ಈ ರಸ್ತೆಗೆ ಪರಿಹಾರ ನೀಡಬೇಕೆಂದು ನಾನು ಸ್ಟಾರ್ ಚಂದ್ರು ಕಂಪನಿ ಜೊತೆ ಮಾತನಾಡಿ ಅವರಿಗೆ ವಿನಂತಿ ಮಾಡಿಕೊಂಡು ಇಂದು ಪೂಜೆ ಮಾಡಿದ್ದೇನೆ. ನಾನು ಜನಗಳಿಗೆ ಏನು ಆಶ್ವಾಸನೆ ಕೊಟ್ಟಿದ್ದೇನೆ, ನನ್ನ ಸಮಯದಲ್ಲಿ ನಾನು ಅದನ್ನು ಮಾಡೇ ತೀರುತ್ತೇನೆ ಎಂದು ತಿಳಿಸಿದರು.
ಗೊಂದಲ ಸೃಷ್ಟಿ ಮಾಡ್ತಕ್ಕಂಥವ್ರಿಗೆ, ಬೇರೆ ಬೇರೆ ರೀತಿ ಮಾತನಾಡ್ತಕ್ಕಂಥವ್ರಿಗೆ ನಾನೇನು ಅದನ್ನು ಅದ್ರ ಬಗ್ಗೆ ಮಾತನಾಡೋಕೆ ಹೋಗಲ್ಲ. ಪಾಪ ಅವ್ರಿಗೇನೋ ಅವ್ರ ಮನ್ಸಿಂಚೆ ಮಾತಾಡ್ಕೊಂಡದಕ್ಕೂ ಅದಕ್ಕೂ ನನಗೂ ಸಂಬಂಧ ಇಲ್ಲ. ಇದು ಎರಡು ಸಾವಿರದ ಹತ್ತೊಂಬತ್ತರಿಂದ ಟೆಂಡರ್ ವ್ಯಾಲ್ಯೂ ಜಾಸ್ತಿ ಆಗಿ ವೇರಿಯೇಷನ್ ಆಗಿರೋದ್ರಿಂದ ಈ ಕಾಮಗಾರಿ ನೆನೆಗುದಿಗೆ ಬಿದ್ದಿತ್ತು. ನಾನು ಶಾಸಕನಾಗಿ ಎರಡು ವರ್ಷದಿಂದ ಸರ್ಕಾರಕ್ಕೆ ವಿನಂತಿ ಮಾಡ್ತಿದ್ದೆ. ಇದು ನಂದೊಂದು ಕ್ಷೇತ್ರದ ಯೋಜನೆ ಅಲ್ಲ, ಸುಮಾರು ಹತ್ತಾರು ಕ್ಷೇತ್ರಗಳಿಗೆ ಸಂಬಂಧಪಟ್ಟಂಥ ಇದು ಕೆ ಆರ್ ಡಿ ಎಲ್ ರಸ್ತೆಯ ಕಾಮಗಾರಿ. ಹಾಗಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಗಿದ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗಿದ್ಕು ವರ್ಕು ಎಕ್ಸೆಸ್ ಆಗಿದ್ರಿಂದ ಕಾಂಟ್ರಾಕ್ಟ್ರು ರೇಟ್ ವೇರಿಯೇಷನ್ ಮಾಡಬೇಕು ಅಂತ ಹೇಳಿ ಪಾಪ ಕೆಲಸ ಬಿಟ್ಟು ಹೋಗವ್ರೆ. ಅದು ನಾನು ತಪ್ಪು ಅಂತಲೂ ಹೇಳಲ್ಲ. ಹಿಂದಿನ ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೂ ಹಿಂದಿನ ಬಿ ಜೆ ಪಿ ಸರ್ಕಾರ ಇತ್ತು. ಅವತ್ತೇ ಈ ಕಾಮಗಾರಿಗಳನ್ನು ಮಾ ಮಾಡಿಸ್ಬಿಟ್ಟಿದ್ರೆ ನನಗೂ ಹೆಚ್ಚಿಗೆ ಹೊರೆ ಅನ್ನಿಸ್ತಾ ಇರಲಿಲ್ಲ. ನಾನು ಇದು ಭಾಳ ಸಮಸ್ಯೆ ಇದೆ, ಇದರಿಂದ ತೊಂದರೆ ಇದೆ ಅಂತ ಇಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ವಾಟ್ಸಪ್ಪಲ್ಲಿ, ಪೇಪರಲ್ಲಿ ಬರ್ತಾ ಇರ್ತಕ್ಕಂಥದ್ದನ್ನ ಗಮನಿಸಿದೆ. ಏನಾದರೂ ಒಂದು ಪರಿಹಾರ ಮಾಡಬೇಕು ತಾತ್ಕಾಲಿಕವಾದರೂ ಅಂತ ಹೇಳಿ ನಾನು ನಮ್ಮ ಸ್ಟಾರ್ ಚಂದ್ರಣ್ಣ ಅವರ ಕಂಪ್ನಿಗೆ ಸ್ಟಾರ್ ಚಂದ್ರಣ್ಣ ಅವ್ರಿಗೆ ಮಾತಾಡಿ, ಅದು ಟೆ ತಮ್ಮ ಕೆಲಸ ಅಲ್ಲದೆ ಇದ್ದರೂ ತಾವು ಮಾಡಿಕೊಡ್ಬೇಕಣ್ಣ, ಒಂದನ್ನು ಟಾರ್ ಹಾಕಿ ಕೊಡಬೇಕು ಅಂತ ಹೇಳಿ ವಿನಂತಿ ಮಾಡಿಸ್ದೆ. ನನ್ನ ವಿನಂತಿಗೆ ಪಾಪ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿ ಇವತ್ತು ಈ ಕೆಲಸಕ್ಕೆ ಅವರು ಚಾಲನೆ ಕೊಡಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅವರಿಗೆ ನನ್ನ ಕ್ಷೇತ್ರದ ಜನತೆ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ತಿಳಿಸ್ತೀನಿ ತಿಳಿಸ್ತೀನಿ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ತಾಲೂಕು ವ್ಯವಸಾಯ ಉತ್ಪನ್ನಗಳ ಮಾರಾಟ ಸಹಕಾರ ಸಂಘದ ಅಧ್ಯಕ್ಷರಾದ ನರಸಿಂಹಮೂರ್ತಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾಜಿ ಶಾಸಕರಾದ ಡಾಕ್ಟರ್ ಕೆ ಶ್ರೀನಿವಾಸಮೂರ್ತಿ ಅವರು ರೈಲ್ವೆ ಗೊಲ್ಲಹಳ್ಳಿಯ ರಸ್ತೆಗೆ ಗುದ್ದಲಿ ಪೂಜೆ ಮಾಡಿ ನಂತರ ಸಮಯದಲ್ಲಿ ಕಾಂಟ್ರಾಕ್ಟ್ ಮಾಯವಾಗಿ ಕೆಲಸ ನಿಂತು ಹೋಯಿತು. ಈ ರಸ್ತೆಗೆ ಬಂದರೆ ನಾವು ನರಕಕ್ಕೆ ಬಂದ ಹಾಗೆ ಕಾಣುತ್ತಿತ್ತು. ಆದ್ದರಿಂದ ನಮ್ಮ ಜನಪ್ರಿಯ ಶಾಸಕರು ತಾತ್ಕಾಲಿಕವಾಗಿ ಇದಕ್ಕೆ ಮುಕ್ತಿ ನೀಡಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಖುಷಿ ಅನ್ನಿಸ್ತದೆ. ಕಾರಣ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದು ಹಿಂದಿನ ಶಾಸಕರಾದ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ಅವರು ಪೂಜೆ ಮಾಡಿದ್ದಂಥ ಒಂದು ಕಾಮಗಾರಿ ಇದು. ಅವತ್ತು ನಾನು ಬಸವನಹಳ್ಳಿ ಗ್ರಾಮ ಪಂಚಾಯತಿ ನಾನೊಬ್ಬ ಉಪಾಧ್ಯಕ್ಷನಾಗಿದ್ದೆ. ಸೊ ನನ್ನ ಈ ಒಂದು ಈ ರಸ್ತೆ ಪೂಜೆಗೆ ಕರೆದು ಈ ಕ ಪೂಜೆನ ಮಾಡಿಸಿದ್ರು. ಸೊ ಅವತ್ತು ಪೂಜೆ ಮಾಡಿಸಿ ಹೋದಂಥ ಕಾಂಟ್ರಾಕ್ಟ್ರು ಅವ್ರು ಎಲ್ಲಿ ಮಾಯ ಆಗ್ಬಿಟ್ರು ನನಗೆ ಗೊತ್ತಾಗಲಿಲ್ಲ. ನಾವು ಸಮಯ ನೋಡಿದಾಗ ನಾವು ಈಗ ಡಿ ಸಿ ಆಫೀಸ್ಗೆ ಹೋಗ್ಬೇಕಾದ್ರೆ ಇದೇ ಗೊಲ್ಲಹಳ್ಳಿ ರಸ್ತೆನಲ್ಲೇ ಹೋಗ್ಬೇಕಾಗಿತ್ತು. ಮತ್ತು ನಮ್ಮ ಸಂಬಂಧಿಕರ ಮನೆಗಳಿಗೆ ಓಡಾಡ್ಬೇಕಾದ್ರೆ ಇಲ್ಲಾಸೆ ಓಡಾಡಬೇಕು. ಯಾವುದೇ ಕೆಲಸ ಕಾರ್ಯಕ್ಕೆ ಹೋಗ್ಬೇಕಾದ್ರೆ ಒಂದು ರಸ್ತೆನಲ್ಲಿ ಎಲ್ಲ ಓಡಾಡೋವಂಥ ಅವಕಾಶ ಇರ್ತದೆ, ಓಡಾಡಲೇಬೇಕು. ಆದರೆ ಈ ರಸ್ತೆನಲ್ಲಿ ಬರೋದಕ್ಕೆ ನಮಗೆ ಏನೋ ಆ, ಇದು ಅನ್ಸೋದು, ಯಾವುದೋ ನರ್ಕಕ್ಕೆ ಬಂದ್ಬಿಟ್ಟಿದ್ದೀವೇನಪ್ಪ ಅಂತ ಅನ್ಸೋದು. ಕಾರಣ ಇದಕ್ಕೆ ಹಿಂದೆ ಇದ್ದಂಥ ನಮ್ಮ ಸರ್ಕಾರ ಸರ್ಕಾರ ಇರ್ಬೋದು ಅಥವಾ ಶಾಸಕರು ಇರ್ಬೋದು, ಹಿಂದೆ ಇದ್ದಂಥ ಏನು ಎಲೆಕ್ಟೆಡ್ ಬಾಡಿ ಅವರು ಅವರೇ ನೇರ ಹೊಣೆ ಅಂತ ನಾನು ಇದಕ್ಕೆ ಹೇಳ್ತೀನಿ. ನಾವು ಈ ಅನ್ಯಾಯ ಎಲ್ಲ ನೋಡಿ ನಾವು ನಮ್ಮ ಮೊನ್ನೆ ನಮ್ಮ ಆ, ಕ್ಷೇತ್ರದ ಶಾಸಕರಾದಂಥ ಶ್ರೀ ಎನ್ ಶ್ರೀನಿವಾಸ್ ಅವ್ರನ್ನ ನಾವು ಎಲ್ಲ ಮನವಿ ಮಾಡ್ದೆ ಹೋಗಿ. ಅವತ್ತು ಹೇಳಿದ್ರು ಸ್ವಾತಂತ್ರ್ಯ ದಿನಾಚರಣೆ ದಿವಸ, ಇಲ್ಲ ಅಣ್ಣ, ಒಂದು ವಾರದೊಳಗಡೆ ನಾನು ಪೂಜೆ ಮಾಡಿಸ್ತೀನಿ, ನನಗೆ ಅವಕಾಶ ಕೊಡಿ, ಈ ರಸ್ತೆ ಅದು ಟೆಂಡರು ಪ್ರೀಮಿಯಂ ಅಮೌಂಟ್ ಕಮ್ಮಿ ಕಮ್ಮಿ ಇದೆ, ಎಸ್ ಆರ್ ರೈಟ್ ಬಂದು ಎರಡು ಸಾವಿರದ ಹತ್ತೊಂಬತ್ತರ S R right bridge.
Mohammed Aleem, Chamundi news, Nelamangala.